ಹಾಯ್, ಹೆಲೋ, ನಮಸ್ತೆ. Bigg boss Kannada 12 reality show ದಿನ ಕಳೆದಂತೆ ಸ್ಪರ್ಧಿಗಳು ಒಬ್ಬೊಬ್ಬರಾಗಿಯೇ ತಮ್ಮ ಆಟ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ. ಮೊದಲನೇ ದಿನದಿಂದಲೂ ಅಶ್ವಿನಿ ಗೌಡ, ಜಾಹ್ನವಿ ಹಾಗೂ gilli NATA ನಡುವೆ ಶೀತಲ ಸಮರ, ವಾಗ್ಯುದ್ಧ ನಡೆಯುತ್ತಲೇ ಇದೆ. ಇನ್ನೊಂದು ಕಡೆ ಇದೇ ಅಶ್ವಿನಿ ಗೌಡ, ಜಾಹ್ನವಿ ಹಾಗೂ ರಕ್ಷಿತಾ ಮಧ್ಯೆನೂ ಕಿತ್ತಾಟ ನಡೆದಿತ್ತು. kiccha Sudeep ಕ್ಲಾಸ್ ತೆಗೆದುಕೊಂಡ ಬಳಿಕ ರಕ್ಷಿತಾ ವಿರುದ್ಧ ಸಮರ ಸಾರೋದು ನಿಂತಿದೆ. ಆದರೆ Bigg boss ಮನೆಯಲ್ಲಿರೋ ಸದಸ್ಯರಲ್ಲಿ ಎಲ್ಲರ ಫೇವರೇಟ್ ಅಂತಿರೋದು gilli NATA ಹಾಗೂ Rakshita Shetty. ಇವರಿಬ್ಬರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಹುಟ್ಕೊಂಡಿದ್ದಾರೆ. ಪ್ರತಿದಿನ ಗಿಲ್ಲಿ ನಟನ ಪಂಚಿಂಗ್ ಡೈಲಾಗ್ ಹಾಗೂ ರಕ್ಷಿತಾ ಶೆಟ್ಟಿಯ ಅರ್ಧಂಬರ್ಧ ಕನ್ನಡ ವೀಕ್ಷಕರಿಗೆ ಇಷ್ಟ ಆಗ್ತಿದೆ. ಪ್ರತಿದಿನದ ಎಪಿಸೋಡ್ನಲ್ಲಿ ಇವರಿಬ್ಬರ ಪಂಚ್ ಡೈಲಾಗ್ಗಳನ್ನು ವೈರಲ್ ಮಾಡ್ತಿದ್ದಾರೆ. ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿ gilli NATA ಹಾಗೂ ರಕ್ಷಿತಾ ಶೆಟ್ಟಿಯ ಡೈಲಾಗ್ಗಳನ್ನೇ ಇಟ್ಕೊಂಡು ರ್ಯಾಪ್ ಸಾಂಗ್ ಮಾಡಲಾಗಿದೆ. ಆ ಹಾಡುಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಕೆಲವರು ಈ ರ್ಯಾಪ್ ಸಾಂಗ್ಗಳನ್ನೇ ಇಟ್ಕೊಂಡು ರೀಲ್ಸ್ ಕೂಡ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಆ ರ್ಯಾಪ್ ಸಾಂಗ್ಗಳು ಹೇಗಿವೆ, ರೀಲ್ಸ್ಗೆ ವ್ಯೂಸ್ ಎಷ್ಟಾಗಿದೆ ಅನ್ನೋದನ್ನ ತಿಳಿಯೋದಕ್ಕೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಬಿಗ್ ಬಾಸ್ನಲ್ಲಿ ಸದ್ಯ ಟ್ರೆಂಡಿಂಗ್ನಲ್ಲಿರೋ ಸ್ಪರ್ಧಿ gilli NATA. ಇಲ್ಲಿವರೆಗೂ ಎಲ್ಲರ ಬಾಯಲ್ಲೂ ಗಿಲ್ಲಿ ನಟನ ಹೆಸರೇ ಕೇಳಿ ಬರ್ತಿದೆ. ತನ್ನ ಪಂಚಿಂಗ್ ಡೈಲಾಗ್ನಿಂದ ಎಲ್ಲರನ್ನೂ ತಮಾಷೆಯಾಗಿಯೇ ಕಾಲೆಳೆದಿದ್ದಾರೆ. ಇದು ಕಿರುತೆರೆ ವೀಕ್ಷಕರ ಮನ ಗೆದ್ದಿದೆ. ಸದ್ಯ ವೀಕ್ಷಕರಿಗೆ ಮನರಂಜನೆ ನೀಡ್ತಾ ಇರೋ ನೆಚ್ಚಿನ ನಟನಾಗಿ gilli NATA ಮೊದಲ ಸ್ಥಾನದಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಇವರ ಪಂಚಿಂಗ್ ಡೈಲಾಗ್ಗಳದ್ದೇ ಕ್ರೇಜ್. ಅದರಲ್ಲೂ ಯುವ music producer Einstein Fernandes compose ಮಾಡಿರುವ ಈ ರ್ಯಾಪ್ ಸಾಂಗ್ ಅಂತೂ ನೆಟ್ಟಿಗರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಬಿಗ್ ಬಾಸ್ನಲ್ಲಿ ಟ್ರೆಂಡಿಂಗ್ನಲ್ಲಿರೋ ಮತ್ತೋರ್ವ ಸ್ಪರ್ಧಿ Rakshita Shetty. ಇವರ ಮುಗ್ಧತೆ, ಪ್ರಾಮಾಣಿಕತೆ ಪ್ರೇಕ್ಷಕರಿಗೆ ಇಷ್ಟ ಆಗಿದೆ. ಏಕಾಂಗಿಯಾಗಿ ಮನೆಯವರನ್ನ ಎದುರಿಸಿದ್ದನ್ನ ಇಷ್ಟಪಟ್ಟಿದ್ದಾರೆ. ಆಗಾಗ ಇವರು ಆಡುವ ಮಾತುಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅದನ್ನ ಐನ್ಸ್ಟೀನ್ ಫರ್ನಾಂಡಿಸ್ ರ್ಯಾಪ್ ರೂಪ ಕೊಟ್ಟಿದ್ದಾರೆ. ರಕ್ಷಿತಾ ಅಭಿಮಾನಿಗಳು ರ್ಯಾಪ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡ್ತಿದ್ದಾರೆ. ಇನ್ನು gilli NATA ಹಾಡಿಗೆ ರ್ಯಾಪ್ ರೂಪ ಕೊಟ್ಟ ಸಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಜನರು ಈ ರ್ಯಾಪ್ ಸಾಂಗ್ ಅನ್ನೇ ಇಟ್ಕೊಂಡು ರೀಲ್ಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ಹಾಡು 4.10 ಲಕ್ಷದಷ್ಟು ಲೈಕ್ಸ್ ಪಡೆದುಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದೆ. ನೆಟ್ಟಿಗರು ಈ ವಿಡಿಯೋಗೆ ಸಾವಿರಾರು ಕಾಮೆಂಟ್ಗಳನ್ನು ಪಾಸ್ ಮಾಡಿದ್ದಾರೆ.